ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮೊಂದು ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ದಲಿತ ಸಮುದಾಯದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎನ್ನುವಂತಹ ವ್ಯಕ್ತಿ ಶೂವನ್ನು ತೂರಿ ಅಲ್ಲಿ ದಾಳಿ ಮಾಡೋದನ್ನು ನೀವು ಓದಿದ್ದೀರ. ಆ ದಾಳಿಯ ನಂತರ ಅವರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು. ಯಾಕಂದರೆ ಇದು ಸಂವಿಧಾನದ ಮೇಲೆ ನಡೆದಂಥ ದಾಳಿಯಾಗಿತ್ತು, ಆ ಪೀಠದ ಮೇಲೆ ನಡೆದಂಥ ದಾಳಿ ಆಗಿತ್ತು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಡೆದಂಥ ದಾಳಿ ಆಗಿತ್ತು. ಆದರೆ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿ ಅವರು ಅವರ ಮೇಲೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳೋದಿಲ್ಲ ಎನ್ನುವಂಥ ಹೇಳಿಕೆ ಕೊಟ್ಟಿರೋ ಕಾರಣಕ್ಕೆ ಸುಪ್ರೀಂ ಕೋರ್ಟ್ನ ರಿಜಿಸ್ಟ್ರಾರ್ ಅವರು ಅವ್ರ ಮೇಲೆ ಒಂದು ದೂರು ದಾಖಲಿಸ್ತಿಲ್ಲ. ಹೀಗಾಗಿ ಆ ವ್ಯಕ್ತಿಯನ್ನು ವಿಚಾರಣೆ ಮಾಡಿ ಕೆಲವು ಗಂಟೆಗಳ ಮಾಡಿ ಬಿಡುಗಡೆ ಮಾಡಲಾಯಿತು. ಆ ವಿಚಾರಣೆಯ ಸಂದರ್ಭದಲ್ಲಿಯೂ ಮತ್ತು ವಿಚಾರಣೆ ನಂತರವೂ ಮಾಧ್ಯಮಗಳಿಗೆ ಕೊಟ್ಟ ಹೇಳಿಕೆಯ ಪ್ರಕಾರ ಈ ರಾಕೇಶ್ ಕಿಶೋರ್ ಅನ್ನುವಂಥ ವ್ಯಕ್ತಿ ಅಡ್ವೊಕೇಟ್ ಅವರು, ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಅವರು, ತಾನೇನೂ ತಪ್ಪು ಮಾಡಿಲ್ಲ, ಸನಾತನ ಧರ್ಮದ ವಿರುದ್ಧ ಮಾತನಾಡಿದ್ದಕ್ಕೋಸ್ಕರ ನಾನು ಶೂ ತೂರಿದ್ದೀನಿ, ನಾವು ಯಾವುದೇ ರೀತಿಯಲ್ಲಿ ಈ ರೀತಿ ಸನಾತನ ಧರ್ಮದ ವಿರುದ್ಧ ಮಾತಾಡುವುದನ್ನು ನಾವು ಸಹಿಸೋದಿಲ್ಲ ಎನ್ನುವಂಥ ತನ್ನ ದುಷ್ಕೃತ್ಯವನ್ನು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಇದು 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 ಮೇಲ್ನೋಟಕ್ಕೆ ಕಾಣುವಂತಹ ಗವಾಯಿ ಅವರ ಒಂದು ಹೃದಯ ವೈಶಾಲ್ಯ ಮತ್ತು ಔದಾರ್ಯವನ್ನು ತೋರಿಸುತ್ತೆ, ಅದು ನಿಜ. ಆದರೆ ಈ ಥರದ ಆರೋಪಿಗಳಿಗೆ ನೇರ ನೇರ ಸಂವಿಧಾನದ ಮೇಲೆ ದಾಳಿ ಮಾಡುವಂಥವ್ರಿಗೆ, ವಿಚಾರದ ಮೇಲೆ ದಾಳಿ ಮಾಡ್ತಿರುವಂಥವ್ರಿಗೆ ನಾವು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗಿರುವಂಥದ್ದು ಸಂವಿಧಾನವೇ ಹೇಳುತ್ತೆ, ಇಲ್ಲಿ ಈ ನೆಲದ ಕಾನೂನೇ ಹೇಳುತ್ತೆ. ಆದರೆ ಈ ರೀತಿ ಕ್ರಮ ತೆಗೆದುಕೊಳ್ಳದೆ ಹೋದರೆ ಅವರ ಮುಂದಿನ ದಿನಗಳಲ್ಲಿ ಮತ್ತೆ ಬೇರೆಯವರಿಗೆ ಕೂಡ ಇದೇ ರೀತಿಯ ಒಂದು ದುಷ್ಕೃತ್ಯ ಮಾಡೋದಕ್ಕೆ ಒಂದು ಮುಕ್ತ ಹಾದಿ ಕಲ್ಪಿಸಿದಂಗೆ ಆಗುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಇದಕ್ಕೂ ಮುಂಚೆ ಈ ಥರದ ಅನೇಕ ದುಷ್ಕೃತ್ಯಗಳು ನಡೆದಿದ್ದಾವೆ. ನಾನು ಅದರ ವಿವರಗಳಿಗೆ ಹೋಗೋದಿಲ್ಲ, ನಿಮಗೆಲ್ಲ ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲಿ ಓದಿದ್ರೆ ಗೊತ್ತಾಗುತ್ತೆ. ಅವರಿಗೆ ಈ ರೀತಿಯ ಧೈರ್ಯ ಬಂದಿದ್ದೆ ಅವರ ಮೇಲೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೇ ಇರೋದ ಕಾರಣಕ್ಕೆ. ಉದಾಹರಣೆಗೆ ಡಿಸೆಂಬರ್ 2024ರಂದು ಅಲಹಾಬಾದ್ನ ನ್ಯಾಯಮೂರ್ತಿಗಳಾದಂಥ ಶೇಖರ್ ಯಾದವ್ ಅವರು VHP ಅನ್ನುವಂಥ RSSನ ಒಂದು ಅಂಗಸಂಸ್ಥೆಯಾಗಿದೆ, ಅದರ ಒಂದು ಸಮಾವೇಶಕ್ಕೆ ಹೋಗ್ತಾರೆ. ಆ್ಯಕ್ಚುಲಿ ಒಬ್ಬ ನ್ಯಾಯಮೂರ್ತಿಗಳಾಗಿರುವಂಥವ್ರು, ಸಿಟ್ಟಿಂಗ್ ಜಡ್ಜ್ ಯಾವುದೇ ರೀತಿಯ ಈ ಧಾರ್ಮಿಕ ಸಭೆಗಳಿಗೆ ಹೋಗಬಾರ್ದು, ಆದರೂ ಅವರು ಉಲ್ಲಂಘಿಸ್ಬಿಟ್ಟು ಹೋಗ್ತಾರೆ. ಹೋಗುವುದಲ್ಲದೆ ತುಮಾರ ಕುರಾನ್ ಹಮಾರ ಗೀತೆ ಅನ್ನುವಂತಹ ಒಂದು ಮತಧರ್ಮಾಂಧತೆಯ ಮಾತುಗಳನ್ನ ಆಡ್ತಾರೆ ಮತ್ತು ಮಕ್ತುಲ್ಲಾ ಎನ್ನುವಂಥ ರೀತಿಯಲ್ಲಿ ಮುಸ್ಲಿಮರನ್ನ ಒಂದು ವ್ಯಂಗ್ಯವಾಡ್ತಾರೆ. ಆದರೆ ಅವರ ವಿರುದ್ಧ ದೂರು ಕೊಡಲಾಗುತ್ತೆ. ಆದರೆ ಸುಪ್ರೀಂ ಕೋರ್ಟು ಇದುವರೆಗೂ ಅವರ ವಿರುದ್ಧ ಯಾವುದೇ ಕ್ರಮ ಜರುಗಿಸಲಿಲ್ಲ. ವಿಚಾರಣೆ ಮಾಡಿದ್ದಾರೆ, ಆದರೆ ವಿರುದ್ಧ ಕ್ರಮ ಜರುಗಿಸಲಿಲ್ಲ. ಮತ್ತು ಶೇಖರ್ ಯಾದವ್ ಅವರು ಸಹ ತಮ್ಮ ಕೃತ್ಯವನ್ನು ಸಮರ್ಸ್ಕೊಂಡಿದ್ದಾರೆ. ಇದು ಒಬ್ಬ ಉನ್ನತ ಪೀಠದಲ್ಲಿರುವಂಥ, ಸಂವಿಧಾನದ ಪೀಠದಲ್ಲಿರುವಂಥ ನ್ಯಾಯಮೂರ್ತಿಗಳ ಕಥೆ. ಆದರೆ ಇನ್ನು ಅನೇಕ ರೀತಿಯ ವ್ಯಕ್ತಿಗಳು, ಸಾಮಾನ್ಯ ಜನರು ಏನಿದ್ದಾರೆ ಅಥವಾ ಏನು RSSನ ಒಂದು ಸಿದ್ಧಾಂತವನ್ನು, ಬ್ರಾಹ್ಮಣಶಾಹಿ ವೈದಿಕಶಾಹಿ ಸಿದ್ಧಾಂತವನ್ನು, ಮತಧರ್ಮಾತಿ ಸಿದ್ಧಾಂತವನ್ನು ಪಾಲಿಸ್ತಾ ಇದ್ದಾರೆ, ಅವರು ಸಹ ಈ ಥರ ದುಷ್ಕೃತ್ಯ ಮಾಡಿದ್ದಾರೆ. ಅವರ ವಿರುದ್ಧ ಯಾವುದೇ ರೀತಿಯ ಕ್ರಮಗಳು ತಗೊಂಡಿಲ್ಲ. ಅದು ಒಂದು ಮುಕ್ತ ಒಂದು ಅವಕಾಶ ಕಲ್ಪಿಸಿದಾಗ ಅವ್ರಿಗೊಂದು ಧೈರ್ಯ ಬರುತ್ತೆ, ನಾನು ಏನೇ ಮಾಡಿದ್ರು ಸಹ ನನ್ನನ್ನು ಯಾರೂ ತಡೆಯಲಿಕ್ಕೆ ಸಾಧ್ಯವಿಲ್ಲ, ನಮ್ಮನ್ನು ಬಂಧಿಸುವುದಿಲ್ಲ, ಮರಳಿ ನಮ್ಮನ್ನು ವೈಭವೀಕರಿಸ್ತಾರೆ ಅನ್ನುವಂಥದ್ದು ಕೂಡ ಈ ಗವಾಯಿಯವರ ಪ್ರಕರಣದಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಆ ದಾಳಿಯ ನಂತರದ 2 ದಿನಗಳು 3 ದಿನಗಳ ನಂತರ ನೀವು ಇಡೀ ಸೋಷಿಯಲ್ ಮೀಡಿಯಾದನ್ನು ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ, ಆ ವ್ಯಕ್ತಿಯನ್ನ, ಕಿಶೋರ್ ಅವರ ದುಷ್ಕೃತ್ಯವನ್ನು ವೈಭವೀಕರಿಸ್ತಾ ಇದ್ದಾರೆ ಮತ್ತು ಗವಾಯಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನೇರವಾದ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನೀವು ಸಂವಿಧಾನದ ವಿರುದ್ಧ ಮಾತನಾಡಿದ್ರೆ, ಸಾರಿ, ನೀವು ಸನಾತನ ಧರ್ಮದ ವಿರುದ್ಧ ಮಾತಾಡಿದ್ರೆ ಈ ಶಿಕ್ಷೆ ಆಗುತ್ತೆ, ಶೂ ತೂರ್ಬೇಕಾಗತ್ತೆ, ಈ ಥರದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಮತ್ತು ಭಾಸ್ಕರ್ ರಾವ್ ಎನ್ನುವಂಥ ಒಬ್ಬ ವ್ಯಕ್ತಿ, ಅವರು BJPಯಲ್ಲಿದ್ದಾರೆ ಈಗ, ಅವರು ಮುಂಚೆ ಬೆಂಗಳೂರಿನ ಕಮಿಷನರ್ ಆಗಿರುವಂಥ ವ್ಯಕ್ತಿ, ಅವರು ಈ ರಾಕೇಶ್ ಎನ್ನುವಂತಹವರ ದುಷ್ಕೃತ್ಯವನ್ನ ಪ್ರಶಂಸೆ ಮಾಡಿದ್ರು ಕೂಡ ನೋಡ್ತಾ ಇದೀವಿ. ಅವ್ರ ವಿರುದ್ಧ ಆಕ್ರೋಶ ವ್ಯಕ್ತವಾದ ನಂತರ ಅವರು ತಮ್ಮ ಕ್ಷಮೆ ಕೇಳಿದ್ರು ಕೂಡ ನೋಡ್ತಾ ಇದ್ವಿ. ಅಂದ್ರೆ ಒಬ್ಬ IPS ಅಧಿಕಾರಿ ಈ ರೀತಿಯ ಮಟ್ಟದಲ್ಲಿ ನಡೀತಾ ಇದೆ ಅಂತಂದ್ರೆ, ಇನ್ನು ಜನಸಾಮಾನ್ಯರು ಅಂದ್ರೆ ಒಂದು ಏನು ಮತಧರ್ಮಾಂಧತೆ ಒಳಗಾಗಿದ್ದಾರೆ ಅವರೆಲ್ಲ ಯಾವ ರೀತಿ ವರ್ತಿಸ್ಬೋದು, ಅವ್ರಿಗೆ ಯಾವ ರೀತಿ ಮುಕ್ತ ಅವಕಾಶ ಕಲ್ಪಿಸ್ಬೋದು ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮತ್ತು ಇದು RSSನ ಒಂದು ಡೀಪ್ ಸ್ಟೇಟ್ ಅಂತ ಏನು ಕರಿತಾ ಇದೀವಿ, ಒಂದು ಡೀಪ್ ಸ್ಟೇಟ್ ಆಗಿರುವಂತಹ ಸ್ಥಿತಿ ನಮ್ಗೆ ತಲುಪುತ್ತೆ. ಅಂದ್ರೆ ಡೀಪ್ ಸ್ಟೇಟ್ ಅಂತಂದ್ರೆ ಒಂದು ಸರ್ಕಾರೇತರ ಸಂಸ್ಥೆ, ಒಂದು ಸರ್ಕಾರೇತರ ಸಂಘಟನೆ, ಒಂದು ಸರ್ಕಾರೇತರ ವ್ಯವಸ್ಥೆ ಈ ಸಮಾಜದ ಎಲ್ಲ ಅಂಗಗಳಲ್ಲಿ ತನ್ನ ಪ್ರಭಾವವನ್ನು ಸ್ಥಾಪಿಸಿಕೊಂಡಿರುವಂಥದ್ದು. ಇಲ್ಲಿ ಸರ್ಕಾರ ಏನು ಮಾಡೋಕ್ಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ತನ್ನ ಪ್ರಭಾವವನ್ನು ಸ್ಥಾಪಿಸಿಕೊಂಡಿದೆ. ಈ ಡೀಪ್ ಸ್ಟೇಟ್ ಎನ್ನುವಂಥದ್ದು RSS ಹೇಗೆ ಡೀಪ್ ಸ್ಟೇಟ್ ಆಗಿ ಬೆಳೆದು ಬಿಟ್ಟಿದೆ, ಇದು ಎಲ್ಲ ವಲಯಗಳಲ್ಲಿ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಎಲ್ಲ ವಲಯಗಳಲ್ಲಿ ಅದು ತನ್ನ ಪ್ರಭಾವವನ್ನು ಬೀರುತ್ತೆ. ಮತ್ತು ಸಮಾಜದ ಎಲ್ಲ ವ್ಯವಸ್ಥೆಯಲ್ಲಿ, ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ಸಾಮಾಜಿಕ ಸಂಸ್ಥೆ ಆಗಿರ್ಬೋದು, NGOಗಳಾಗಿರ್ಬೋದು, ಎಲ್ಲ ರೀತಿಯ ಆರೋಗ್ಯ ಸಂಸ್ಥೆ ಆಗಿರ್ಬೋದು, ಇನ್ಯಾವುದೇ ಸಮಾಜ ಕಲ್ಯಾಣ ಇಲಾಖೆ ತಗೊಂಡ್ರೆ ಹಾಗೆ ಪ್ರತಿಯೊಂದು ವಲಯದಲ್ಲಿಯೂ ತನ್ನ ಪ್ರಾಬಲ್ಯವನ್ನು ಬೆಳೆಸಿದೆ, ತನ್ನ ಕಾರ್ಯಕರ್ತರನ್ನು ರೂಪಿಸ್ಕೊಂಡ್ಬಿಟ್ಟಿದೆ. ಇದು ಒಂದು RSS ಒಂದು ಡೀಪ್ ಸ್ಟೇಟ್ ಆಗಿ ಬೆಳೆದಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇಂತಹ ಒಂದು ಭಯಂಕರ ಸ್ಥಿತಿಗೆ ಹೋದಾಗ ಗವಾಯಿ ಅವರು ಅವ್ರಿಗೆ ಕ್ಷಮಾದಾನ ಕೊಟ್ಟಿದ್ದು ಕೂಡ RSS ಒಂದು ಡೀಪ್ ಸ್ಟೇಟ್ ಎನ್ನುವಂಥ ರೀತಿಯಲ್ಲಿ ಒಂದು ಪ್ರಾಬಲ್ಯವಾಗಿ ಬೆಳೆದಿರೋದನ್ನು ಕೂಡ ನೋಡ್ತಾ ಇದ್ದೀವಿ. ಇದರ ಅಪಾಯವನ್ನು ಮನಗಾಣಬೇಕು. ಇವತ್ತು ನಾವು RSS ಅಂದರೆ BJPಯನ್ನು ಸೋಲಿಸಿದ ಅಥವಾ ಯಾವುದೇ ಮತಧರ್ಮವನ್ನು ಮತಧರ್ಮಾಧೀನತೆಯನ್ನು ಬೋಧಿಸುವ ಪಕ್ಷವನ್ನು ಚುನಾವಣೆ ಮೂಲಕ ಸೋಲಿಸಿದ ಸಹ RSSನ ಸೋಲಿಸಲಿಕ್ಕೆ ಸಾಧ್ಯವಿಲ್ಲದಂಥ ಹಂತದಲ್ಲಿ ಭಾರತ ಇರುವುದರಿಂದ ಈ ಗವಾಯಿಯವರ ಮೇಲಿನ ದಾಳಿಯ ಪ್ರಕರಣವನ್ನು ನಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು. ಮತ್ತು ಇದು ನೇರವಾಗಿ ಒಂದು ವೈದಿಕ ಶಾಹಿ ಸಿದ್ಧಾಂತ ಅಥವಾ ಚಾತುರ್ವರ್ಣ ಸಿದ್ಧಾಂತವನ್ನೇ ಮರುಸ್ಥಾಪಿಸಲಿಕ್ಕೆ ಕೊಟ್ಟಂತ ಒಂದು ಸಂದೇಶವಾಗಿದೆ. ಮತ್ತು ಇದೊಂದು ಬೀದಿ ಕಾಳಗಕ್ಕೆ ಕರಿತಾ ಇದ್ದಾರೆ ಅವರು. ಈ ಮತಧರ್ಮ ಅಂದ್ರೆ ಏನಿದ್ದಾರೆ, ಬೀದಿ ಕಾಳಗಕ್ಕೆ ಕರಿತಾ ಇದ್ದಾರೆ. ಬನ್ನಿ, ನಾವು ಈ ಮಟ್ಟದಲ್ಲಿ ನಿಮ್ಮನ್ನ ಅಟ್ಯಾಕ್ ಮಾಡ್ತಾ ಇದ್ದೀವಿ, ನೀವೇನ್ ಮಾಡ್ತಾ ಇದ್ದೀರಾ, ಸಾಧ್ಯವಿದ್ರೆ ನಮ್ಮೊಂದಿಗೆ ಮುಖಾಮುಖಿಯಾಗಿ ಎನ್ನುವಂಥ ಒಂದು ಬೀದಿ ಕಾಳಗಕ್ಕೆ ಆಹ್ವಾನಿಸ್ತಾ ಇದ್ದಾರೆ. 2015ರಲ್ಲಿ ದಾದ್ರಿಯಲ್ಲಿ ಅಖ್ಲಾಕ್ನವರನ್ನ ಆ ಗೋಮಾಂಸ ಇಟ್ಟಿದ್ರು ಅನ್ನುವಂಥ ಕಾರಣಕ್ಕೆ ಹತ್ಯೆ ಮಾಡುವುದರಿಂದ ಶುರುವಾಗಿ 2022ರಲ್ಲಿ ಹತ್ರಾಸ್ನಲ್ಲಿ ದಲಿತ ಯುವತಿಯ ಮೇಲೆ ಅತ್ಯಾಚಾರ, ಕೊಲೆ ಮಾಡಿದ್ರಿಂದ ಮೊದಲುಗೊಂಡು ಆ ನಂತರದ ದಿನಗಳಲ್ಲಿ ನಡೆದಂತಹ ದಲಿತರು, ಆದಿವಾಸಿಗಳ ಮೇಲಿನ ದಿನನಿತ್ಯ ನಡೀತಿರುವಂತಹ ದೌರ್ಜನ್ಯ, ಹಲ್ಲೆಗಳನ್ನು ನೋಡಿದಾಗ, ಅತ್ಯಾಚಾರವನ್ನು ನೋಡಿದಾಗ ಇದೇನು ತೋರಿಸುತ್ತಂದ್ರೆ ಈ ಮತಧರ್ಮಾಂಧರು, ಈ ಸಿದ್ಧಾಂತ, ಮತಧರ್ಮಾಂಧತೆ ಸಿದ್ಧಾಂತವನ್ನು ನಂಬಿರುವಂಥವ್ರು ನಮಗೆ ನೇರವಾಗಿ ಆಹ್ವಾನ ಮಾಡ್ತಾ ಇದ್ದಾರೆ. ಸಾಧ್ಯವಿದ್ದರೆ, ತಾಕತ್ತಿದ್ರೆ ಬನ್ನಿ ಎನ್ನುವಂಥ ರೀತಿಯಲ್ಲಿ ಒಂದು ಆಹ್ವಾನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೂ ಆ ರೀತಿಯ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ದಾದ್ರಿಯಲ್ಲಿ ಅಖ್ಲಾಕ್ನ ಹತ್ಯೆ ಮಾಡಿದವರಿಗೂ ಶಿಕ್ಷೆ ಆಗಿಲ್ಲ. ಹತ್ರಾಸ್ನಲ್ಲಿ ದಲಿತ ಯುವತಿಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದವರ ಮೇಲೂ ಶಿಕ್ಷೆ ಆಗಿಲ್ಲ. ಆ ರೀತಿ ಅನೇಕ ಪ್ರಕರಣಗಳಲ್ಲಿ ಯಾರಿಗೂ ಶಿಕ್ಷೆ ಆಗದಿರುವುದನ್ನು ಇದು ಮತ್ತಷ್ಟು ಇವರಿಗೆ ಧೈರ್ಯ ಕೊಡ್ತಾ ಇದೆ. ಯಾಕಂದರೆ ಸ್ಟೇಟ್ ಇವರ ಪರವಾಗಿದೆ ಮತ್ತು ಡೀಪ್ ಸ್ಟೇಟ್ RSS ಕೂಡ ಇವರ ಪರವಾಗಿದೆ. ಇದು ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂಥ ಸಂಗತಿಯಾಗಿದೆ. ಇದು ಕೇವಲ ಒಂದು ಸಣ್ಣ ವಿಷಯವಲ್ಲ, ಇದು ಒಂದು ಸಂವಿಧಾನ ಜವಾಬ್ದಾರಿ ಮತ್ತು ವೈಯಕ್ತಿಕ ನಂಬಿಕೆಯ ನಡುವಿನ ಒಂದು ಗೆರೆಯನ್ನೇ ಅಳಿಸಿ ಹಾಕಿರುವುದನ್ನು ಕೂಡ ನಾವು ಇಲ್ಲಿ ಕಾಣಬೇಕಾಗುತ್ತೆ. ಇತ್ತೀಚೆಗೆ ಆನಂದ್ ತೇಲ್ತುಂಬಡೆ ಅವರು ಒಂದು ಅಂತರ್ಜಾಲ ತಾಣದಲ್ಲಿ ಬರೆದಿರುವುದನ್ನು ನೋಡ್ತಾ ಇದ್ದೀವಿ. ಅವರು ಬರೆದಿದ್ದಾರೆ, ಸುಮಾರು ಪ್ರತಿ ವರ್ಷ 55,000 ದಲಿತರ ಮೇಲೆ ದಿನನಿತ್ಯ ಹಲ್ಲೆ ಆಗ್ತಾ ಇದೆ ಅಂತ ಅವರು ಹೇಳ್ತಾರೆ. ಅದರ ಪ್ರಕಾರ ಸರಾಸರಿ ಪ್ರತಿದಿನ 4 ದಲಿತರು ಕೊಲೆ ಆಗ್ತಾ ಇದೆ ಅಥವಾ ಹಲ್ಲೆ ಆಗ್ತಾ ಇದೆ. ಪ್ರತಿದಿನ ಸರಾಸರಿ 12 ದಲಿತರ ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆ ಆಗ್ತಾ ಇದೆ. ಇವಿಷ್ಟನ್ನು ನಾವು ಗಮನಿಸಿದಾಗ ಹೇಗೆ ಈ ರೀತಿಯ ಒಂದು ಡೀಪ್ ಸ್ಟೇಟ್ ಆಗಿ ಬೆಳೀತಾ ಇದೆ RSS ಅನ್ನುವುದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಮತ್ತು ಇದರ ಬೆಳವಣಿಗೆಗಳು ಕೂಡ ನಮಗೆ ಬಹಳ ಆತಂಕಕಾರಿ. ಇದು ಒಂದು ಕೇವಲ ಒಂದು ಸಮಾಜ ಮಾತ್ರ ಅಲ್ಲ ಅಥವಾ ಒಂದು ವ್ಯವಸ್ಥೆ ಮಾತ್ರ ಅಲ್ಲ, ಇಡೀ ಒಂದು ನ್ಯಾಯಾಂಗ ವ್ಯವಸ್ಥೆ. ಆಗಲೇ ಹೇಳ್ದಂಗೆ ಶಾಸಕಾಂಗದಲ್ಲಿ ಎಲ್ಲ ಪಕ್ಷಗಳಲ್ಲಿಯೂ RSS ಸಿದ್ಧಾಂತವನ್ನು ಒಪ್ಪುವಂಥ, ಮುಕ್ತವಾಗಿಯೋ ಗುಪ್ತವಾಗಿಯೋ ಒಪ್ಪುವಂಥ ರಾಜಕಾರಣಿಗಳಿದ್ದಾರೆ. ಮತ್ತು ಕಾರ್ಯಾಂಗ ವ್ಯವಸ್ಥೆಯಲ್ಲಿ ನೂರಾರು ಭಾಸ್ಕರ್ ರಾವ್ಗಳಿದ್ದಾರೆ. ಅದೇ ರೀತಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅನೇಕ ರೀತಿಯ RSSನ ಸಿದ್ಧಾಂತವನ್ನು ಒಪ್ಪುವಂತಹ ನ್ಯಾಯಮೂರ್ತಿಗಳಿದ್ದಾರೆ. ಮತ್ತು ಅನೇಕ ನ್ಯಾಯಮೂರ್ತಿಗಳು ಈಗಾಗಲೇ ಬಹಿರಂಗವಾಗಿ ಅದನ್ನು ಒಪ್ಪಿಗೆ ಬಿಟ್ಟು ಪುರಸ್ಕರಿಸಿದ್ರು ಕೂಡ ನಿಮಗೆ ಮಾಧ್ಯಮಗಳಲ್ಲಿ ವರದಿ ಆಗಿರೋದನ್ನು ಕೂಡ ನೀವು ನೋಡ್ತಾ ಇದ್ದೀವಿ. ಇದರ ಮತ್ತೊಂದು ಬೆಳವಣಿಗೆ ಅಂತಂದರೆ ಚಂದ್ರಚೂಡ್, ನಿವೃತ್ತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಚಂದ್ರಚೂಡ್ ಅವರ ಒಂದು ಇತ್ತೀಚಿನ ಒಂದು ಸಂದರ್ಶನವನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಶ್ರೀನಿವಾಸನ್ ಜೈನ್ ಎನ್ನುವಂಥ ಪತ್ರಕರ್ತರಿಗೆ ಕೊಟ್ಟ ಸಂದರ್ಶನದಲ್ಲಿ ಅವರು ಹೇಳ್ತಾರೆ, ಬಾಬ್ರಿ ಮಸೀದಿ ತೀರ್ಪಿನ ಸಂದರ್ಭದಲ್ಲಿ ಏನು ರಾಮ ಜನ್ಮಭೂಮಿ ಪರವಾಗಿ ತೀರ್ಪು ಕೊಟ್ಟಿತ್ತು ಆ ಸಂವಿಧಾನ ಪೀಠ, ಅದನ್ನು ಸಮರ್ಥಿಸ್ಕೊಳ್ತಾ ಅವರು ಇನ್ನೂ ಮುಂದುವರೆದು ಹೇಳ್ತಾರೆ, ರಾಮ ಜನ್ಮಭೂಮಿಯ ಮೇಲೆ ಬಾಬರಿ ಮಸೀದಿ ಕಟ್ಟಿದ್ದೇ ತಪ್ಪು ಎನ್ನುವಂಥ ಮಾತನ್ನು ಅವ್ರು ಹೇಳಿದ್ದನ್ನು ನೋಡ್ತಾ ಇದು ಬಹಳ ಅಪಾಯಕಾರಿ ಆದಂಥ ಮಾತುಗಳಾಗ್ತವೆ. ಅಂದರೂ ಒಂದು ಸಂವಿಧಾನದ ಒಂದು ಜವಾಬ್ದಾರಿ, ನೈತಿಕತೆ, what is constitutional morality ಅಂತ ಅಂಬೇಡ್ಕರ್ ಹೇಳ್ತಾ ಇದ್ರು, ಅದರ ಉಲ್ಲಂಘನೆ ಆಗಿರ್ಕೊಂಡು ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳಾಗಿ, ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾಗಿ ಅವರು ಬಾಬರಿ ಮಸೀದಿ ಕಟ್ಟಿದ್ದೇ ತಪ್ಪು, ಅಲ್ಲಿ ಮಂದಿರ ಇತ್ತು ಅನ್ನುವಂಥ ಒಂದು ಮಾತಾಡ್ತಾರೆ ಅಂದ್ರೆ ಇದು ಮತಧರ್ಮ, ಬಹುಸಂಖ್ಯಾತ ಮತಧರ್ಮಾಂಧತೆಯನ್ನು ಪುರಸ್ಕಾರ ಮಾಡ್ದಂಗಾಗುತ್ತೆ, ಒಂದು ಸನಾತನ ಧರ್ಮವನ್ನು ಪುರಸ್ಕಾರ ಮಾಡ್ದಂಗಾಗುತ್ತೆ. ಈ ರೀತಿಯ ಹೇಳಿಕೆಗಳೇ, ಒಂದು ಜವಾಬ್ದಾರಿತ ಸ್ಥಾನದಲ್ಲಿರುವಂಥವರ ಈ ರೀತಿಯ ಹೇಳಿಕೆಗಳೇ ಇವತ್ತು ಈ ರಾಕೇಶ್ ಕಿಶೋರ್ ಎನ್ನುವಂತಹ ಮತಧರ್ಮಾಂತರ ದುಷ್ಕೃತ್ಯಗಳಿಗೆ ಕಾರಣ ಆಗ್ತಾ ಇದೆ. ಇದನ್ನು ನಾವು ಹೇಗೆ ಮುಖಾಮುಖಿ ಆಗ್ಬೇಕನ್ನುವುದೇ ನಮ್ಮ ಮುಂದಿರುವಂಥ ಸವಾಲು. ಇದು ಬಹಳ ಹಳೇದಲ್ಲ, RSSಗೆ ಈಗ 100 ವರ್ಷ ತುಂಬಿದೆ. ಇದು 1925ರಲ್ಲಿ ಅದು ಯಾವ ಕಾರಣಕ್ಕೋಸ್ಕರ ಅದನ್ನು ಹುಟ್ಟಾಕಾಯಿತು. 1920ರ ದಶಕದಲ್ಲಿ, ಕಳೆದ ಶತಮಾನ 1920ರ ದಶಕದಲ್ಲಿ ಮುಸ್ಲಿಂ ರಾಜಕಾರಣ ಬಹಳ ಬಿರುಸಾಗಿ ಬೆಳೀತಾ ಇತ್ತು. ಆಗಿನ್ನೂ ಮುಸ್ಲಿಂ ಲೀಗು ಪ್ರತ್ಯೇಕ ಸ್ಥಾನ, ಪ್ರತ್ಯೇಕ ದೇಶವನ್ನು ಕೇಳ್ತಾ ಇರಲಿಲ್ಲ. ಅದು ರಾಜಕೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಿರುಸಾಗಿ ಪಾಲ್ಗೊಂಡಿದ್ರು. ಅದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಅಮೆರಿಕದಿಂದ ಮರಳಿ ಸೈಮನ್ ಕಮಿಷನ್ ಮುಂದೆ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಪ್ರತ್ಯೇಕ ಮೀಸಲಾತಿಗೋಸ್ಕರ ಮನವಿಯನ್ನು ಸಲ್ಲಿಸಿದ್ರು ಮತ್ತು ಒಂದು ಅಸ್ಪೃಶ್ಯರ ದಮನಿತರ ಒಂದು ಸಂಘಟನೆಗಳನ್ನು ಶುರು ಮಾಡಿದ್ರು. ಇವೆಲ್ಲವೂ ಆ ಮಹಾರಾಷ್ಟ್ರದಲ್ಲಿನ ಚಿತ್ಪಾವನ್ ಬ್ರಾಹ್ಮಣರ ಮುಂಜೆ ಆಗಿರ್ಬೋದು ಅಥವಾ ಹೆಡ್ಗೆವಾರ್ ಆಗಿರ್ಬೋದು, ಇನ್ನಿತರರ ಚಿತ್ಪಾವನ್ ಬ್ರಾಹ್ಮಣರ ಒಂದು ಗುಂಪೇನಿತ್ತು, ಅದು ಒಂದು RSSನ ದೊಡ್ಡ ಗುಂಪದು. RSSನ ಬೆಳೆಸಿದ್ದೇ ಚಿತ್ಪಾವನ್ ಬ್ರಾಹ್ಮಣರು. ಅವರಿಗೆ ಒಂದು ಆತಂಕ ಆಗಿತ್ತು, ಒಂದು ಬ್ರಾಹ್ಮಣಶಾಹಿಯ, ಒಂದು ವೈದಿಕ ಶಾಹಿಯ ಒಂದು ಚಾತುರ್ವರ್ಣ ವ್ಯವಸ್ಥೆಯನ್ನು ಕಾಪಾಡ್ಕೊಳ್ಬೇಕನ್ನೋದಕ್ಕೋಸ್ಕರ RSSನ ಸ್ಥಾಪನೆ ಆಯಿತು 100 ವರ್ಷಗಳ ಹಿಂದೆ. ಈ 100 ವರ್ಷಗಳ ನಂತರ ಅದು ಮತ್ತಷ್ಟು ಏನಿವತ್ತು ಅದು ಒಂದು ಡೀಪ್ ಸ್ಟೇಟ್ ಆಗಿ ಬೆಳೆದಿದೆ. ಅದರ ಒಂದು ಉದಾಹರಣೆಯೇ ರಾಕೇಶ್ ಕಿಶೋರ್ ಎನ್ನುವಂಥವ್ರು ಮಾಡಿದಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ದಾಳಿ. ಇದನ್ನು ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ನಾವು ಇವತ್ತು ಈ ಸಿದ್ಧಾಂತವನ್ನು ಎದುರಿಸಲಿಕ್ಕೆ ಸಾಮಾನ್ಯ ರೀತಿಯ ಚಳವಳಿಗಳಾಗಲಿ, ಸಾಮಾನ್ಯ ರೀತಿಯ ರಚನಾತ್ಮಕ ಕಾರ್ಯಕ್ರಮಗಳು ಯಾವುದೂ ಸಾಕಾಗೋದಿಲ್ಲ. ಬಹಳ ನಾವು ಒಂದು ಒಂದು ಹೊಸ ರೀತಿಯ ಒಂದು ಯೋಚನಾ ಕ್ರಮವನ್ನು, ಒಂದು ಸ್ಕೂಲ್ ಆಫ್ ಥಾಟನ್ನು ಬೆಳೆಸಬೇಕಾಗುತ್ತೆ. ಈ ಯುವಜನತೆಯ ಜೊತೆಗೆ ಮುಖಾಮುಖಿ ಆಗ್ತಾ ಅವ್ರ ಹತ್ರ ಸಂವಾದ ಮಾಡ್ತಾ ಹೇಗೆ ಈ ರೀತಿಯ ಸಿದ್ಧಾಂತಗಳು ಹೇಗೆ ಇಡೀ ಒಂದು ಸಮಾಜವನ್ನು ಮುಳುಗಿಸ್ತವೆ, ಅವು ಯುವಜನತೆಯನ್ನು ದಿಕ್ಕು ತಪ್ಪಿಸೋದು ಮಾತ್ರವಲ್ಲದೆ ಇಡೀ ಸಮಾಜವನ್ನೇ ದಿಕ್ಕು ತಪ್ಪಿಸ್ತವೆ ಅನ್ನುವಂಥದ್ದನ್ನು ನಾವು ಈ ಹೊಸ ತಲೆಮಾರುಗಳ ಜೊತೆಗೆ ನಾವು ಮಾತನಾಡಬೇಕು. ಅವರನ್ನು ಈ ಸಿದ್ಧಾಂತದ ಬಲೆಯಿಂದ ಬಿಡಿಸ್ಕೊಂಡು ಬರಬೇಕು. ಇದು ನಮ್ಮ ಮುಂದಿರುವಂಥ ದೊಡ್ಡ ಸವಾಲಾಗಿದೆ. ಈ ವೈಚಾರಿಕ ಪ್ರಜ್ಞೆ ಮತ್ತು ದಲಿತರು, ಆದಿವಾಸಿಗಳು ಮತ್ತು ಅಲೆಮಾರಿಗಳು, ಮುಸ್ಲಿಮರು ಏನು ಇವತ್ತು ಸಾಮಾಜಿಕವಾಗಿ ಅವರು ಸಹ ಅವರು ಸುರಕ್ಷಿತವಾಗಿಲ್ಲ. ಅವರು ಸಂಪೂರ್ಣವಾಗಿ ಅಭದ್ರತೆಯಿಂದ ನಡೀತಾ ಇದ್ದಾರೆ. ಅಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಅದನ್ನು ಕೂಡ ರಕ್ಷಣೆ ಮಾಡಬೇಕಾಗಿದೆ ಎನ್ನುವಂಥದ್ದನ್ನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.